ನಾವು ಮಹಿಳಾ ಸಮಾವೇಶವನ್ನು ಕರೆಸಿ ಅಲ್ಲಾಗಿರ್ತಕ್ಕಂಥ ನ್ಯೂನತೆಗಳನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಹೋರಾಟಗಾರರೆಲ್ಲ ಮಾಡ್ತೀವಿ. ನೆಕ್ಸ್ಟ್ ಡೇ ಆ ಹೋರಾಟಗಾರರ ಮೇಲೆ ಧಮಕಿ ಮಾಧ್ಯಮದ ಮೂಲಕ ಪತ್ರಿಕಾಗೋಷ್ಠಿಯನ್ನು ಮಾಡಿ ಒಂದಷ್ಟು ರೌಡಿ ಶೀಟರ್ಗಳು ಹಿನ್ನೆಲೆ ಉಳ್ಳಂಥ ಬೆಂಗಳೂರಿನಲ್ಲಿರ್ತಕ್ಕಂಥ, ಇಲ್ಲಿಂದ ಪಲಾಯನ ಆಗಿ ಬೆಂಗಳೂರಿಗೆ ಹೋಗಿರ್ತಕ್ಕಂಥ ಒಂದಿಬ್ಬರು ರೌಡಿ ಶೀಟರ್ಗಳು, ಮತ್ತೆ ಈಗ ತಾನೇ ಪ್ರಾಧಿಕಾರದ ವಾಮ ಮಾರ್ಗದಲ್ಲಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನು ಗಳಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಇನ್ನೊಬ್ಬ, ಅವ್ರ ಹೆಸರು ಕೂಡ ನಮ್ಮ ಬಾಯಲ್ಲಿ ಬರಬಾರ್ದು. ಅವರು ನಮ್ಮ ಬಾಯಲ್ಲಿ ಅವ್ರ ಹೆಸರು ಬರ್ಬೇಕಂದ್ರೆ ಅವ್ರ ಯೋಗ್ಯತೆ ಇಲ್ಲ. ಅವರು ನಮ್ಮ ಮಲ್ಲಯ್ಯನವ್ರ ಮೇಲೆ ಪ್ರಶ್ನೆ ಮಾಡ್ತಾರೆ, ನನ್ನ ಮೇಲೆ ಪ್ರಶ್ನೆ ಮಾಡ್ತಾರೆ, ನಮ್ಮ ಹೋರಾಟಗಾರರ ಮೇಲೆ ಪ್ರಶ್ನೆ ಮಾಡ್ತಾರೆ ಅಂತ ಹೇಳಿದ್ರೆ, ಇನ್ನೊಬ್ಬ ಸಂಘಟನೆಯನ್ನ ಮಾರ್ಕೊಂಡು, ಕಾಂಗ್ರೆಸ್ ಪಕ್ಷಕ್ಕೆ ಸಂಘಟನೆಯನ್ನ ಮಾರ್ಕೊಂಡು ಗೂಡಿನ ಮಾರುಕಟ್ಟೆಯಲ್ಲಿ ದಿನನಿತ್ಯನೂ ಕೂಡ ರೋಲ್ ಕಾಲ್ ಮಾಡಿಕೊಂಡು ರೈತರನ್ನ ವಂಚಿಸ್ಕೊಂಡು ಜೀವನ ಮಾಡ್ಕೊಂಡು ಬರ್ತಿರ್ತಕ್ಕಂಥ ವ್ಯಕ್ತಿ ನಮ್ಮ ಹೋರಾಟಗಾರರ ಮೇಲೆ ಗೋವಿಂದರಾಜು.
ಮತ್ತೆ ಪ್ರಾಧಿಕಾರದ ಅಧ್ಯಕ್ಷ ನೀನು ಧಮಕಿ ಹಾಕ್ತೀನಪ್ಪ, ನೀನು ಯಾವ ರೀತಿ ಪ್ರಾಧಿಕಾರದ ಅಧ್ಯಕ್ಷ ಆಗಿದೀಯಾ? ಇದನ್ನೆಲ್ಲ ಮುಂದಿನ ದಿನಗಳಲ್ಲಿ ಈಗಾಗಲೇ ನಮ್ಮ ಪ್ರಶಾಂತ್ ಹೇಳಿದ್ದಾರೆ. ನಿಮ್ಮ ಮೇಲೆ ನೀನು ಎಲ್ಲೆಲ್ಲಿ ರೋಲ್ ಕಾಲ್ ಮಾಡ್ತೀಯಪ್ಪ ಇಲಾಖೆನಲ್ಲಿ? ನೀನು ಸಂಘಟನೆಯವರ ರೋಲ್ ಕಾಲ್ ಅಂತ ಹೇಳ್ತೀಯಾ, ನೀನು ಇಲಾಖೆನಲ್ಲೇ ರೋಲ್ ಕಾಲ್ ಮಾಡ್ತೀರಲ್ರಿ ನೀವು. ಅಧಿಕಾರಿಗಳ ಹತ್ರ, ರೈತರ ಹತ್ರ, ಸಮಸ್ಯೆ ಅಂತ ಬಂದವ್ರ ಹತ್ರ ರೋಲ್ ಕಾಲ್ ಮಾಡ್ತೀರಲ್ರಿ ನೀವು. ರೋಲ್ ಕಾಲ್ ಬಗ್ಗೆ, ಸಂಘಟನೆಗಳ ಬಗ್ಗೆ ಮಾತಾಡ್ತೀರಾ? ಇನ್ನೊಂದು ಸಾರಿ ಮಾತಾಡಿದ್ರೆ ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆಗಳನ್ನ ಕಾನೂನು ಪ್ರಕಾರ ನಾವೆಲ್ಲರೂ ಕೂಡ ಹೂಡ್ತೀವಿ. ನಮ್ಮ ಮನೆಗಳ ಮುಂದೆ ಅವನು ಯಾರೋ ಒಬ್ಬ ಗಡೀಪಾರಾಗಿರ್ತಕ್ಕಂಥ ಒಬ್ಬ ನಾಯಕ, ಒಂದು ಸಂಘಟನೆ ಮಾರ್ಕೊಂಡಿರ್ತಕ್ಕಂಥ ಆ ನಾಯಕ, ಸ್ವಯಂ ಘೋಷಿತ ನಾಯಕ ಅವನು ಗಡೀಪಾರ್, ಕನಕಪುರದಿಂದನೂ ಗಡೀಪಾರ್, ramanagara ದಿಂದನೂ. ನಿನಗೇನಪ್ಪ ರಾಜರಾಜೇಶ್ವರಿ ನಗರದಲ್ಲಿರ್ತಕ್ಕಂಥವನಿಗೆ ನೀನೊಬ್ಬ ಗಡೀಪಾರ್ ರೌಡಿ ಶೀಟರ್ ನೀನು. ನೀನ್ ಬಂದು ಇಲ್ಲಿ ನಮ್ಮ ಸಂಘಟನೆ ಹೋರಾಟಗಾರರ ಮೇಲೆ ಧಮಕಿ ಹಾಕ್ತೀಯಾ? ಮತ್ತೊಂದ್ಸರಿ ಏನು ಸಂಘಟನೆ ಅವ್ರ ಮನೆ ಮುಂದೆ ಪೊರ್ಕೆ ಚಳುವಳಿ ಮಾಡಿಸ್ತೀಯಾ? ಬಾ ಮುಂದೊಂದು ದಿವಸ ನಮ್ಮ ಹೋರಾಟಗಾರರನ್ನ ಕೆಣಕ್ಲಿಕ್ಕೆ ಬಾ ನೀನು, ramanagara ಕ್ಕೆ ಬಾ, ಕನಕಪುರಕ್ಕೆ ಬಾ ನೀನು. ಇವೆಲ್ಲನೂ ಬಿಟ್ಬಿಟ್ಟು ಈ ಶಾಸಕನ ಕೈಗೊಂಬೆಯಾಗಿ ಅವನ್ನ ಓಲೈಸ್ಕೊಳ್ಳಿಕ್ಕೋಸ್ಕರ ಎಷ್ಟು ಹಣ ತಕೊಂಡು ಮಾತಾಡ್ದಪ್ಪ ಪತ್ರಿಕಾಗೋಷ್ಠಿಲಿ ನೀನು? ಮೊನ್ನೆ ಮಾತು ಮಾಡಿದಂಥ ಒಬ್ಬ ಸಂಘಟನೆನ ಅಡಗಿಟ್ಬಿಟ್ಟು ಒಂದ್ ದಿವಸ ಸಂಘಟನಾ ಸಾಲ ಹಾಕೋತೀಯ, ಒಂದ್ ದಿವಸ ಕಾಂಗ್ರೆಸ್ ಸಾಲ ಹಾಕೋತೀಯ ನೀನು. ನಮ್ಮ ಮಲ್ಲಯ್ಯನವ್ರ ಬಗ್ಗೆ, ನಮ್ಮ ಬಗ್ಗೆ, ಹೋರಾಟಗಾರರ ಬಗ್ಗೆ, ನಮ್ಮ ಮುನ್ರಾಜ್ ಅವ್ರ ಬಗ್ಗೆ, ನಮ್ಮೆಲ್ಲ ಎಲ್ಲರ ಬಗ್ಗೆ ಮಾತಾಡ್ತೀಯ, ಹೋರಾಟಗಾರರ ಬಗ್ಗೆ. ನೀನೇ ರೋಲ್ ಕಾಲ್ ಇಸ್ಕೊಂಡು ಕಾಂಗ್ರೆಸ್ ಮಾರಾಟ ಆಗಿರುವಂತ ವ್ಯಕ್ತಿ ನೀನ್ ಮಾತಾಡ್ತೀಯ?